ಅವಗುಣಗಳ ಕಳೆದುಕೊಂಡು ಸುಜ್ಞಾನದ ಬೆಳಕು ಕಾನೋಣ, ಸುಜ್ಞಾನದ ಬೆಳಕು ಕಾನೋಣ. ಅವಗುಣಗಳ ಕಳೆದುಕೊಂಡು ಸುಜ್ಞಾನದ ಬೆಳಕು ಕಾನೋಣ. ಅತೀತದ ಶೂನ್ಯದಲ್ಲಿ ಒಂದಾಗೋಣ, ಒಂದಾಗೋಣ, ಒಂದಾಗೋಣ. ನಿಜಾತ್ಮ ಶಿವನ ಅಶರೀರವಾಣಿ ಕೇಳುತ್ತ ತನ್ಮಯರಾಗೋಣ, ಕೇಳುತ್ತ ತನ್ಮಯರಾಗೋಣ. ಮಹಾಶಕ್ತಿಯೊಳಗೆ ಸಂಚರಿಸೋಣ, ಮಹಾಶಕ್ತಿಯೊಳಗೆ ಸಂಚರಿಸೋಣ, ಸಂಚರಿಸೋಣ, ಸಂಚರಿಸೋಣ. ನಮ್ಮಲ್ಲಿರುವಂಥ ಅವಗುಣಗಳನ್ನು ಯಾವುವು ಜೀವನದ ಶಾಂತಿಗೆ ಭಂಗ ತರ್ತಾವೋ ಅಂಥ ಭಾವನೆಗಳನ್ನ, ಗುಣಗಳನ್ನ ಕಳೀತಾ ಹೋಗೋಣ. ಆಗ ಮಾತ್ರ ಸುಜ್ಞಾನದ ಬೆಳಕು ನಮ್ಮೊಳಗೆ ಪ್ರವೇಶ ಮಾಡಲಿಕ್ಕೆ ಸಾಧ್ಯ. ಹಾಗೆ ನಾವು ಅತೀತವಾದ ಒಂದು ಶೂನ್ಯ ಏನಿದೆ, ಆ ಶೂನ್ಯದಲ್ಲಿ ಮಾತ್ರ ಅತೀತದ ಸ್ಪರ್ಶ ಇದೆ. ಆ ಅತೀತದ ಸ್ಪರ್ಶ ಇದ್ದ ಶೂನ್ಯದಲ್ಲಿ ನಾವೆಲ್ಲರೂ ಒಂದಾಗಲಿಕ್ಕೆ ಸಾಧ್ಯ. ಅಲ್ಲಿ ನಾನಿಲ್ಲ, ನೀನಿಲ್ಲ, ಮತ್ತೊಂದಿಲ್ಲ, ಇಲ್ಲ, ಎಲ್ಲವೂ ಅಭೇದವಾದಂಥ ಒಂದು ಸ್ಥಿತಿ ಅದು. ಅಲ್ಲಿ ಒಂದಾಗೋಣ. ಅಲ್ಲಿ ನಿಜಾತ್ಮ ಶಿವನ ಶರೀರವಾಣಿ ನಮಗೆ ಕೇಳಿಸ್ಲಿಕ್ಕೆ ಆವಾಗ ಸಾಧ್ಯ ಆಗ್ತದೆ. ಅದನ್ನು ಕೇಳ್ತಾ ಕೇಳ್ತಾ ಇದ್ದರೆ ನಾವು ಎಲ್ಲವನ್ನು ಮರೆತು ಅದರಲ್ಲೇ ತನ್ಮಯರಾಗಿ ಬಿಡ್ಬೋದು.
ಅಲ್ಲೊಂದು ಮಹಾಶಕ್ತಿಯ ಒಂದು ಸಂಚಾರ ಇರ್ತದೆ. ಆ ಶಕ್ತಿ ಸಂಚಾರದಲ್ಲಿ ನಾವೆಲ್ಲರೂ ಸಂಚಾರ ಮಾಡ್ತಾ ಇರೋಣ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.